ಸರಗಳ್ಳತನ ಮಾಡಿದ ಇಬ್ಬರು ಆರೋಪಿತರ ಬಂಧನ. ಆರೋಪಿತರಿಂದ 238 ಗ್ರಾಂ ಬಂಗಾರದ ಆಭರಣಗಳನ್ನು ವಶಪಡಿಸಿಕೊಳ್ಳಲಾಯಿತು. ಬಳ್ಳಾರಿ ಜಿಲ್ಲೆಯಲ್ಲಿ ಇತ್ತೀಚೆಗೆ ಬಸ್ಸುಗಳಲ್ಲಿ, ಜಾತ್ರೆಗಳಲ್ಲಿ ಸರಗಳ್ಳತನ ಪ್ರಕರಣಗಳು ವರದಿಯಾಗುತ್ತಿದ್ದವು. ಇದನ್ನು ಅರಿತ ಬಳ್ಳಾರಿ ಜಿಲ್ಲೆಯ IPS ಅಧಿಕಾರಿಗಳಾದಂಥ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಶ್ರೀಯುತ ರಂಜಿತ್ ಕುಮಾರ್ ಇವರು ಭಂಡಾರ್ ಇವರು ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಮತ್ತು ಬಳ್ಳಾರಿ ಜಿಲ್ಲೆಯ KP Ravikumar ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಮತ್ತು ಬಳ್ಳಾರಿಯ ಶ್ರೀ ನವೀನ್ ಕುಮಾರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಬಳ್ಳಾರಿಯ ಶ್ರೀ ಮಾನ್ಯ ಶ್ರೀ ಪ್ರಸಾದ್ ಗೋಖಲೆ ಉಪಾಧೀಕ್ಷಕರು ತೋರಣಗಲ್ಲು ಉಪವಿಭಾಗ ಇವರ ಮಾರ್ಗದರ್ಶನದಲ್ಲಿ ಶ್ರೀ ಮಹೇಶ್ ಗೌಡ ವೃತ್ತ ನಿರೀಕ್ಷಕರು ಸಂಡೂರು ವೃತ್ತ ಮತ್ತು ಶ್ರೀ ವಿಶ್ವನಾಥ್ ಹಿರೇಗೌಡ ವೃತ್ತ ನಿರೀಕ್ಷಕರು ಕುರುಗೋಡ್ ಇವರ ನೇತೃತ್ವದಲ್ಲಿ ಒಂದು ಸರಗಳ್ಳತನ ಪ್ರಕರಣವನ್ನು ಭೇದಿಸುವ ಸಲುವಾಗಿ ಒಂದು ಸರಗಳ್ಳತನ ಪ್ರಕರಣವನ್ನು ಭೇದಿಸಲು ಒಂದು ತಂಡವನ್ನು ರಚಿಸಲಾಯಿತು. Shri Veeresh D Malashetty PSI Sandur police station ಇವರನ್ನು ಆ ತಂಡದ ಮುಖ್ಯಸ್ಥರನ್ನಾಗಿ ಮಾಡಿ ಇಡೀ ಒಂದು ತಂಡ ತಮ್ಮ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿ ದಿನಾಂಕ 15/6/2024ರಂದು ಇಬ್ಬರು ಸರಗಳ್ಳತನ ಆರೋಪಿಗಳನ್ನು ಬಂಧಿಸಲಾಯಿತು. ಅವರನ್ನು ಬಂಧಿಸಿ ಅವರನ್ನು ವಿಚಾರಣೆಗೆ ಒಳಪಡಿಸಿ ಸುಮಾರು 238 ಗ್ರಾಂ ಬಂಗಾರದ ಆಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇವರ ಈ ಕಾರ್ಯಾಚರಣೆಗೆ ಬಳ್ಳಾರಿ ಜಿಲ್ಲೆಯ ಶ್ರೀ ರಂಜಿತ್ ಕುಮಾರ್ ಭಂಡಾರ್ IPS ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಮತ್ತು ಬಳ್ಳಾರಿ ಜಿಲ್ಲೆಯ ಎಲ್ಲ ಹಿರಿಯ ಅಧಿಕಾರಿಗಳು ಈ ತಂಡದ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಕಾರ್ಯವೈಖರಿಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಲಾಯಿತು.
ಯಾವ ಏರಿಯಾ? ಇಲ್ಲಿ ಸಂಡೂರ್ದು ಎರಡು ಕೇಸ್, ಸಂಡೂರು ಮೂರು ಕೇಸ್, ಕುಡ್ತಿನಿ ಒಂದು ಕೇಸ್, ಚೋರ್ನೂರು ಎರಡು ಕೇಸ್.
ಸಂಡೂರು ಮೂರು ಕೇಸ್, ಎರಡು ಕೇಸ್.
ಟೋಟಲ್ ಆರು ಕೇಸಸಲ್ಲಿ 238 ಗ್ರಾಮ್ ಗೋಲ್ಡ್ ರಿಕವರಿ ಮಾಡಿದ್ದಾರೆ. ಇಬ್ಬರು ಅಕ್ಯೂಸ್ನ ಹಿಡ್ಕೊಂಡಿದ್ದಾರೆ. ಅವರಿಂದ 238 grams gold recovery.
Sir, ಇಬ್ಬರು ಅಕ್ಯೂಸ್ಡ್ ಯಾವ ಊರಿನ ಸರ್?
ಅವರು ಒಬ್ಬರು ಕೊಪ್ಪಳದವರಿದ್ದಾರೆ, ಇನ್ನೊಬ್ಬರು ಹೊಸಪೇಟೆದವರೊಬ್ಬರು, ಇನ್ನೊಬ್ಬರು ಕೊಪ್ಪಳದವರು.
ಇವು ಆಭರಣ ಈ ಊರು ಯಾವ ಊರು ಸರ್ ಅವರು ಮಾರ್ಕೆಟಿಂಗ್?
ಇವರೆಲ್ಲ ಅದೇ ನಮ್ಮ ಲೋಕಲ್. ಸಂಡೂರಿಂದ ಎರಡು ಕೇಸಸ್ಸು, ಚೋರ್ನೂರು ಎರಡು ಕೇಸಸ್ಸು, ಕುಡ್ತಿನಿ ಒಂದು ಕೇಸ್. ಟೋಟಲ್ ಆರು ಕೇಸಸ್ ನಮ್ಮ ಸಂಡೂರು, ಇದು ತೋರಣಗಲ್ ಮಾಡಿದೆ.
ಸರ್, ಅವರು ಯಾವಾಗ ಅದು ಅರೆಸ್ಟ್ ಆಗಿದೆ ಸರ್? ಅದು ಯಾವಾಗ ಸಿಕ್ತು ಸರ್?
ಯಾವಾಗ? ನಿನ್ನೆ. Okay, thank you.